ಹಾಯ್ ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ ಮೊದಲನೇದಾಗಿ ನೀವು ನಮ್ಮನ್ನು ಯೂಟ್ಯೂಬಲ್ಲಿ ಸಿ ಇ ಟಿ ಫೈಟರ್ಸ್ ಯೂಟ್ಯೂಬ್ ಚಾನಲ್ ಮತ್ತು ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನಲಲ್ಲೂ ಕೂಡ ಫಾಲೋ ಮಾಡ್ಬೋದು ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ ಈ ಒಂದು ಟೆಲಿಗ್ರಾಮ್ ಗ್ರೂಪ್ಗಳಿಗೂ ಕೂಡ ಜಾಯ್ನ್ ಆಗಿ ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ ಸಿ ಇ ಟಿ ಫೈಟರ್ಸ್ ಅಫಿಷಿಯಲ್ ಅನ್ನ ಫಾಲೋ ಮಾಡಿ ಮತ್ತು ಡಿಸ್ಕ್ರಿಪ್ಷನ್ ಅಲ್ಲಿರುವಂತಹ ನಮ್ಮ ವಾಟ್ಸಪ್ ಗ್ರೂಪ್ ಮತ್ತು ವಾಟ್ಸ್ಆಪ್ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡ್ಕೋಬಹುದು ಮತ್ತು ಎಕ್ಸಾಮ್ ಪ್ರಿಪರೇಷನ್ ಅನ್ನು ಕೂಡ ನಡೆಸ್ಕೋಬಹುದಾಗಿರುತ್ತೆ ಹಾಯ್ ಹೆಲೋ ಫ್ರೆಂಡ್ಸ್ ವೆಲ್ಕಮ್ ಟು ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ ನೀವೇನಾದ್ರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ ಅನ್ನ ನೋಡ್ತಾ ಇದ್ರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೀವೇನಾದರೂ ವಿಲೇಜ್ ಅಕೌಂಟೆಂಟ್ ಪಿಡಿಒ ಬಿಎಂಟಿಸಿ ಪೊಲೀಸ್ ಇಲಾಖೆ ಎಸ್ ಡಿ ಎಫ್ ಡಿಒ ಮತ್ತು ಗ್ರೂಪ್ ಹುದ್ದೆಗಳ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ರೆ ಆದಷ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿಯೊಂದು ಎಕ್ಸಾಮ್ಸ್ಗೆ ಬೇಕಿರುವಂಥ ಪ್ರತಿಯೊಂದು ಸಬ್ಜೆಕ್ಟ್ನ ಕ್ಲಾಸಸ್ಗಳನ್ನು ನಮ್ಮ ಚಾನಲಲ್ಲಿ ಮಾಡ್ತಾ ಇದ್ದೀವಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ಈ ಹಿಂದೆ ಪ್ರತಿಯೊಂದು ಎಕ್ಸಾಮ್ಸ್ಗಳಲ್ಲಿ ರಿಪೀಟೆಡ್ ಆಗಿರುವಂಥ ಒಂದು ಕರ್ನಾಟಕ ಇತಿಹಾಸದ ಪ್ರಶ್ನೆ ಪತ್ರಿಕೆಗಳನ್ನು ತೊಗೊಂಡಿದ್ದೀನಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರೋಣ ಮೊದಲನೇ ಪ್ರಶ್ನೆಯನ್ನು ನೋಡೋದಾದ್ರೆ ತಾಳಗುಂದ ಶಾಸನದಲ್ಲಿ ಯಾರನ್ನ ಕದಂಬ ಕುಟುಂಬದ ಕುಲಭೂಷಣ ಎಂದು ಕರೆಯಲಾಗಿದೆ ಸ್ನೇಹಿತರೆ ತಾಳಗುಂದ ಶಾಸನದಲ್ಲಿ ಈ ಕೆಳಕಂಡ ಯಾರನ್ನ ಕದಂಬ ಕುಟುಂಬದ ಭೂಷಣ ಎಂದು ಕರೆಯಲಾಗಿದೆ ಅಂತ ಇಲ್ಲಿ ಪ್ರಶ್ನೆಯನ್ನು ಕೂಡ ಕೇಳಲಾಗಿದೆ ಸ್ನೇಹಿತರೆ ಸರಿಯಾದಂತ ಉತ್ತರ ಆಪ್ಷನ್ ಬಿ ಕಾಕುತ್ಸವರ್ಮ ಸ್ನೇಹಿತರ ಆಪ್ಷನ್ ಬಿ ಕಾಕುತ್ಸವರ್ಮನಿಗೆ ಕದಂಬ ಕುಟುಂಬದ ಕುಲಭೂಷಣ ಎಂದು ಕೂಡ ಕರೆಯಲಾಗುತ್ತದೆ ಸ್ನೇಹಿತರೆ ನಾವು ಪ್ರಮುಖವಾಗಿ ಗಮನಿಸಬಹುದು ಈ ಒಂದು ತಾಳಗುಂದ ಶಾಸನವು ಸಂಸ್ಕೃತದ ಮೊದಲ ಶಾಸನವಾಗಿದೆ ತಾಳಗುಂದ ಶಾಸನ ಸಂಸ್ಕೃತದ ಮೊದಲ ಶಾಸನವಾಗಿದ್ದು ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಕಾಣಬಹುದಾಗಿದೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರವಣೇಶ ಎಂಬಂತಹ ಈ ಒಂದು ದೇವಸ್ಥಾನದಲ್ಲಿರುವಂತಹ ಈ ಒಂದು ತಾಳಗುಂದ ಶಾಸನ ಸಂಸ್ಕೃತದ ಮೊಟ್ಟ ಮೊದಲನ ಶಾಸನ ಕೂಡ ಆಗಿರುತ್ತದೆ ನೆಕ್ಸ್ಟ್ ಎರಡನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಕದಂಬ ಮನೆತನದ ಸ್ಥಾಪಕ ಯಾರು ಕದಂಬ ಮನೆತನದ ಸ್ಥಾಪಕ ಯಾರು ಅಂತ ಪ್ರಶ್ನೆ ಆಗಿದೆ ಸರಿಯಾದಂತ ಉತ್ತರ ಆಪ್ಷನ್ ಎ ಮಯೂರ ವರ್ಮ ಆಪ್ಷನ್ ಎ ಮಯೂರ ವರ್ಮ ಕದಂಬ ಮನೆತನದ ಸ್ಥಾಪಕರು ಕೂಡ ಆಗಿರುತ್ತಾರೆ ಸ್ನೇಹಿತರೆ ಈ ಒಂದು ಕದಂಬ ಮನೆತನವು ಕರ್ನಾಟಕದ ಮೊಟ್ಟ ಮೊದಲನೇ ಮನೆತನ ಕರ್ನಾಟಕದ ಫಸ್ಟ್ ಮನೆತನ ಕೂಡ ಇದಾಗಿರುತ್ತದೆ ಮತ್ತು ಈ ಒಂದು ಕದಂಬರ ರಾಜಧಾನಿ ಯಾವುದಾಗಿತ್ತು ಅಂತಂದ್ರೆ ಬನವಾಸಿ ಬನವಾಸಿಯ ಕದಂಬರಿಂದ ಇವರು ಫೇಮಸ್ ಆಗಿರುತ್ತಾರೆ ಹಾಗಾಗಿ ಸ್ನೇಹಿತರೆ ಇವರ ರಾಜಧಾನಿ ಬನವಾಸಿಯಾಗಿದ್ದು ಪ್ರತಿ ವರ್ಷ ಇಲ್ಲಿ ಅಂತಂದ್ರೆ ಕದಂಬ ಉತ್ಸವವನ್ನು ಕೂಡ ಇಲ್ಲಿ ಆಚರಣೆ ಮಾಡಲಾಗುತ್ತದೆ ಹಾಗಾಗಿ ಸ್ನೇಹಿತರೆ ಕದಂಬರ ಒಂದು ರಾಜ ಲಾಂಛನ ಯಾವುದು ಅಂತ ನೋಡೋದಾದ್ರೆ ಸಿಂಹ ಆಗಿರುತ್ತೆ ಕದಂಬರ ರಾಜ ಲಾಂಛನ ಸಿಂಹ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ ನೆಕ್ಸ್ಟ್ ಸ್ನೇಹಿತರೆ ನಾವು ಗಮನಿಸಬಹುದು ನೆಕ್ಸ್ಟ್ ಏನಾದರೂ ಈ ಒಂದು ಪ್ರಶ್ನೆ ನಿಮಗೆ ಕೇಳಲಾಗಿತ್ತು ಅಂತಂದ್ರೆ ಕದಂಬ ಮನೆತನದ ಸ್ಥಾಪಕ ಯಾರು ಅಂತಂದ್ರೆ ಆಪ್ಷನ್ ಎ ಮಯೂರವರ್ಮ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ ಸ್ನೇಹಿತರೆ ನೀವೇನಾದರೂ ವಿಲೇಜ್ ಅಕೌಂಟೆಂಟ್ ಪಿ ಒ ಬಿ ಎಮ್ ಟಿ ಸಿ ಎಸ್ ಡಿ ಎಫ್ ಡಿ ಎ ಮತ್ತು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ಎಕ್ಸಾಮ್ ಪ್ರಿಪರೇಷನ್ ಮಾಡಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂಥ ಸಬ್ಜೆಕ್ಟ್ಸ್ಗಳ ಒಂದು ಕೋಚಿಂಗ್ ನೋಟ್ಸ್ ಮತ್ತು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಹಾಗೂ ಇಂಪಾರ್ಟೆಂಟ್ ಕ್ವಶನ್ ಪೇಪರ್ಗಳನ್ನು ಮೆನ್ಷನ್ ಮಾಡಲಾಗಿರುವಂಥ ಒಂದು ಪಿ ಡಿ ಎಫ್ಗಳು ಕೂಡ ಅವೈಲೇಬಲ್ ಇರುತ್ತೆ ರಿಯಾಯಿತಿ ದರದಲ್ಲಿ ಈ ಒಂದು ಪಿ ಡಿ ಎಫ್ಗಳನ್ನು ಪಡೆದುಕೊಂಡು ನಿಮ್ಮ ಒಂದು ಎಕ್ಸಾಮ್ ಪ್ರಿಪರೇಷನನ್ನು ಕೂಡ ನಡೆಸ್ಕೋಬೋದಾಗಿರುತ್ತೆ ಸ್ಕ್ರೀನಲ್ಲಿ ಕಾಣಿಸ್ತಿರುವಂಥ ವಾಟ್ಸಪ್ ನಂಬರ್ಗೆ ಹಿಂದೆ ಮೆಸೇಜ್ ಮಾಡಿ ಈ ಒಂದು ಪಿ ಡಿ ಎಫ್ಗಳನ್ನು ಪಡೆದುಕೊಳ್ಳಿ ನೆಕ್ಸ್ಟ್ ಮೂರನೇ ಪ್ರಶ್ನೆ ಕಡೆಗೆ ಬರೋದಾದರೆ ನ್ಯೂನಿಚ್ ಎಂಬ ಪೋರ್ಚುಗೀಸ್ ಪ್ರವಾಸಿಗ ಇವನ ಆಳ್ವಿಕೆಯಲ್ಲಿ ವಿಜಯನಗರಕ್ಕೆ ಭೇಟಿ ಕೊಟ್ಟನು ಸ್ನೇಹಿತರೆ ಈ ಕೆಳಕಂಡ ಯಾವ ರಾಜರ ಆಳ್ವಿಕೆಯಲ್ಲಿ ನ್ಯೂನಿಚ್ ಎಂಬಂಥ ಪೋರ್ಚುಗೀಸ್ನ ಪ್ರವಾಸಿಗ ಭೇಟಿಯನ್ನ ನೀಡಿದನು ವಿಜಯನಗರಕ್ಕೆ ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ ಸ್ನೇಹಿತರೆ ಸರಿಯಾದಂತ ಉತ್ತರವನ್ನ ನೋಡಿದ್ರೆ ಆಪ್ಷನ್ ಡಿ ಅಚ್ಯುತ ರಾಯ ಸ್ನೇಹಿತರು ಆಪ್ಷನ್ ಡಿ ಅಚ್ಯುತ ರಾಯನ ಕಾಲದಲ್ಲಿ ನ್ಯೂನಿಚ್ ಎಂಬಂತ ಪೋರ್ಚುಗೀಸ್ ಪ್ರವಾಸಿಗ ಅಚ್ಯುತ ರಾಯನ ಕಾಲದಲ್ಲಿ ಭೇಟಿಯನ್ನ ನೀಡುತ್ತಾನೆ ಸ್ನೇಹಿತರೆ ವಿಜಯನಗರ ಸಾಮ್ರಾಜ್ಯದ ಪ್ರಮುಖ ದೊರೆಗಳು ಯಾರು ಅಂತ ನೋಡಿದ್ರೆ ಶ್ರೀಕೃಷ್ಣ ಅವರು ಪ್ರಮುಖ ವಿಜಯನಗರ ಸಾಮ್ರಾಜ್ಯದ ದೊರೆಗಳಾಗಿದ್ದು ಇವರ ಕಾಲದಲ್ಲೂ ಕೂಡ ಎರಡು ಪ್ರವಾಸಿಗರು ಭೇಟಿಯನ್ನ ನೀಡ್ತಾರೆ ಮೊದಲನೇದಾಗಿ ಒಂದನೇದು ಯಾರು ಅಂತಂದ್ರೆ ಡೊಮಿಂಗೊ ಫಯಾಸಿಸ್ ಬಂದ್ರೆ ಎರಡನೇದಾಗಿ ನಾವು ಯಾರು ಅಂತ ನೋಡಿದ್ರೆ ಬಾರ್ಬೋಸ್ ಬಾರ್ಬೋಸ್ ಮತ್ತು ಡೊಮಿಂಗೋ ಫಯಾಸ್ ಎಂಬುವಂಥವ್ರು ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ ವಿಜಯನಗರ ನಗರ ಸಾಮ್ರಾಜ್ಯಕ್ಕೆ ಭೇಟಿಯನ್ನ ನೀಡಿದವರಾಗಿದ್ರೆ ನ್ಯೂನಿಚ್ ಎಂಬುವಂಥವರು ಅಚ್ಯುತ ರಾಯನ ಕಾಲದಲ್ಲಿ ವಿಜಯನಗರಕ್ಕೆ ಭೇಟಿಯನ್ನ ನೀಡಿದಂಥ ಪ್ರವಾಸಿಗರು ಆಗಿರ್ತಾರೆ ಇವು ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿರುತ್ತೆ ವಿದ್ಯಾರ್ಥಿಗಳು ಈ ಒಂದು ಪ್ರಶ್ನೆಗಳ ಬಗ್ಗೆಯೂ ಕೂಡ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗಿರುತ್ತೆ ನಾವು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಿಮಗೆ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನೇ ತೆಗೆದು ತಿಳಿಸ್ತಾ ಹೋಗ್ತಾ ಇರೋದು ಹಾಗಾಗಿ ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಮಹಮ್ಮದ್ ಗವಾನನು ತನ್ನ ಪ್ರಸಿದ್ಧವಾದಂಥ ಮದರಸವನ್ನು ಎಲ್ಲಿ ಕಟ್ಟಿಸಿದನು ಮಹಮ್ಮದ್ ಗವಾನನು ತನ್ನ ಪ್ರಸಿದ್ಧವಾದಂಥ ಮದರಸವನ್ನ ಎಲ್ಲಿ ಕಟ್ಟಿಸಿದನು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ ಸ್ನೇಹಿತರೆ ಸರಿಯಾದಂತ ಉತ್ತರ ಆಪ್ಷನ್ ಎ ಬೀದರ್ನಲ್ಲಿ ಕಟ್ಟಲಾಗಿದೆ ಬೀದರ್ನಲ್ಲಿ ಪ್ರಸಿದ್ಧವಾದಂತಹ ಒಂದು ಮದರಸವನ್ನ ಕಟ್ಟಲಾಗಿದೆ ಈ ಒಂದು ಮಹಮ್ಮದ್ ಗವನ್ ಯಾವ ಒಂದು ವಂಶಕ್ಕೆ ಸೇರಿದವನು ಅಂತ ನೋಡಿದ್ರೆ ಬಹುಮನಿ ಸಾಮ್ರಾಜ್ಯ ಬಹುಮನಿ ಸಾಮ್ರಾಜ್ಯಕ್ಕೆ ಸೇರಿದವರು ಆಗಿರ್ತಾರೆ ಪ್ರಮುಖವಾಗಿ ನಾವು ಬಹುಮನಿ ಸಾಮ್ರಾಜ್ಯದ ಸ್ಥಾಪಕರು ಯಾರು ಅಂತ ನೋಡಿದ್ರೆ ಅಲ್ಲಾವುದ್ದೀನ್ ಹಸನ್ ಗಂಗು ಬಹಮದ್ ಶಾ ಅಲ್ಲಾವುದ್ದೀನ್ ಹಸನ್ ಗಂಗು ಬಹಮದ್ ಶಾ ಬಹುಮನಿ ಸಾಮ್ರಾಜ್ಯದ ಇವರು ಸ್ಥಾಪಕರು ಕೂಡ ಆಗಿರ್ತಾರೆ ವಿದ್ಯಾರ್ಥಿಗಳು ಕಂಪ್ಲೀಟ್ ಆಗಿ ನಾವು ಇಲ್ಲಿ ತಿಳಿಸ್ತಿರುವಂತಹ ಒಂದು ಪಾಯಿಂಟ್ಸ್ಗಳು ತುಂಬ ಎಕ್ಸಾಮ್ಸ್ ಅಲ್ಲಿ ರಿಪೀಟೆಡ್ ಆಗಿರುವಂತಹ ಪ್ರಶ್ನೆಗಳಾಗಿರುತ್ತೆ ಹಾಗಾಗಿ ಆದಷ್ಟು ನೀವು ಈ ರೀತಿ ನಾವು ಸ್ಟಾರ್ ಮಾರ್ಕ್ ಮೆನ್ಷನ್ ಮಾಡಿದ್ರೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಅಂತಾನು ಕೂಡ ತಿಳ್ಕೋಬೇಕು ಪೊಲೀಸ್ ಕಾನ್ಸ್ಟೇಬಲ್ ಪಿ ಎಸ್ ಐ ಹುದ್ದೆಗಳಿಗೆ ಮತ್ತು ಪ್ರತಿಯೊಂದು ಎಕ್ಸಾಮ್ಸ್ಗಳಲ್ಲೂ ಕೂಡ ನಿಮಗೆ ಅತಿ ಹೆಚ್ಚಿನದಾಗಿ ರಿಪೀಟೆಡ್ ಆಗಿರುವಂತಹ ಒಂದು ಪ್ರಶ್ನೆಗಳು ಕೂಡ ಇದಾಗಿರುತ್ತದೆ ಸ್ನೇಹಿತರೆ ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ರೆ ಇಲ್ಲಿ ಕಾಣಿಸ್ತಿರುವಂತ ಈ ಒಂದು ನಂಬರ್ಗೆ ಫೋನ್ ಪೇ ಅಥವಾ ಗೂಗಲ್ ಅಲ್ಲಿ ಫೈವ್ ರುಪೀಸ್ ಅನ್ನ ಡೊನೇಟ್ ಮಾಡಿ ಅಥವಾ ಇಲ್ಲಿ ಕಾಣಿಸ್ತಿರುವಂತಹ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡಬಹುದಾಗಿರುತ್ತೆ ನಿಮ್ಗೆ ಇಷ್ಟ ಇದ್ರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು ಫೋನ್ ಪೇ ಅಥವಾ ಗೂಗಲ್ ಪೇಯಿಂದ ಫೈವ್ ರುಪೀಸ್ ಅನ್ನ ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡಬಹುದಾಗಿರುತ್ತೆ ನೆಕ್ಸ್ಟ್ ಐದನೇ ಪ್ರಶ್ನೆ ಕಡೆಗೆ ಬರದಾದ್ರೆ ಎರಡನೆಯ ಆಂಗ್ಲೋ ಮೈಸೂರು ಯುದ್ಧವು ಈ ಒಪ್ಪಂದದೊಂದಿಗೆ ಕೊನೆಗೊಂಡಿತು ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಈ ಒಂದು ಒಪ್ಪಂದದೊಂದಿಗೆ ಕೊನೆಗೊಂಡಿತು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ ಸ್ನೇಹಿತರೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಕೊನೆಗೊಂಡಂತ ಒಂದು ಒಪ್ಪಂದ ಯಾವುದು ಅಂತ ನೋಡಿದ್ರೆ ಆಪ್ಷನ್ ಸಿ ಮಂಗಳೂರು ಒಪ್ಪಂದ ಸ್ನೇಹಿತರ ಆಪ್ಷನ್ ಸಿ ಮಂಗಳೂರು ಒಪ್ಪಂದ ಸರಿಯಾಗಿರುತ್ತೆ ನಾವು ಆಂಗ್ಲೋ ಮೈಸೂರು ಯುದ್ಧಗಳಲ್ಲಿ ನೋಡೋದಾದ್ರೆ ಒಟ್ಟು ನಾಲ್ಕು ಆಂಗ್ಲೋ ಮೈಸೂರು ಯುದ್ಧಗಳನ್ನು ಕಾಣಬಹುದು ಆ ಒಂದು ನಾಲ್ಕು ಆಂಗ್ಲೋ ಮೈಸೂರು ಯುದ್ಧಗಳಲ್ಲಿ ಮೊದಲನೇ ಒಂದು ಆಂಗ್ಲೋ ಮೈಸೂರು ಯುದ್ಧ ಯಾವಾಗ ಜರುಗಿತು ಅಂತಂದ್ರೆ ಸಾವಿರದ ಏಳ್ನೂರ ಅರವತ್ತೇಳರಿಂದ ಸಾವಿರದ ಏಳ್ನೂರ ಅರವತ್ತೊಂಬತ್ತು ಸರಿಯಾದಂತಹ ಉತ್ತರವಾಗಿರುತ್ತೆ ಸಾವಿರದ ಏಳ್ನೂರ ಅರವತ್ತೇಳರಿಂದ ಸಾವಿರದ ಏಳ್ನೂರ ಅರವತ್ತೊಂಬತ್ತರಂದು ನಡೆಯುತ್ತದೆ ಈ ಒಂದು ಆಂಗ್ಲೋ ಮೈಸೂರು ಅಂತಂದ್ರೆ ಪ್ರಥಮ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಯಾರ ಯಾರ ನಡುವೆ ನಡೆಯುತ್ತದೆ ಅಂತಂದ್ರೆ ಬ್ರಿಟಿಷರು ಮತ್ತು ಹೈದರಾಲಿ ನಡುವೆ ನಡೆಯುತ್ತದೆ ಫಸ್ಟ್ ಆಂಗ್ಲೋ ಮೈಸೂರು ಯುದ್ಧ ಬ್ರಿಟಿಷರು ಮತ್ತು ಹೈದರಾಲಿಯ ನಡುವೆ ನಡೆಯುತ್ತದೆ ಇದು ಯಾವ ಒಂದು ಒಪ್ಪಂದದಿಂದ ಕೊನೆಗೊಳ್ಳುತ್ತದೆ ಅಂತಂದ್ರೆ ಮದ್ರಾಸ್ ಒಪ್ಪಂದದಿಂದ ಕೊನೆಗೊಳ್ಳುತ್ತದೆ ನೆಕ್ಸ್ಟ್ ಎರಡನೇ ಒಂದು ಆಂಗ್ಲೋ ಮೈಸೂರು ಯುದ್ಧ ಯಾವಾಗ ಜರುಗಿತು ಅಂತಂದ್ರೆ ಸಾವಿರದ ಏಳ್ನೂರ ಎಂಬತ್ತರಿಂದ ಸಾವಿರದ ಏಳ್ನೂರ ಎಂಬತ್ನಾಲ್ಕು ಸಾವಿರದ ಏಳ್ನೂರ ಎಂಬತ್ತರಿಂದ ಸಾವಿರದ ಏಳ್ನೂರ ಎಂಬತ್ನಾಲ್ಕರಂದು ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಜರುಗುತ್ತದೆ ಈ ಒಂದು ಎರಡನೇ ಆಂಗ್ಲೋ ಮೈಸೂರು ಯಾರ ನಡುವೆ ನಡೆಯುತ್ತದೆ ಅಂತಂದರೆ ಬ್ರಿಟಿಷರು ಮತ್ತು ಹೈದರಾಲಿ ಹಾಗೂ ಟಿಪ್ಪು ಹೈದರಾಲಿ ಹಾಗೂ ಟಿಪ್ಪು ಒಂದು ಕಡೆ ಇದ್ದರೆ ಬ್ರಿಟಿಷರು ಸಪ್ರೇಟ್ ಆಗಿರ್ತಾರೆ ಇವರ ನಡುವೆ ಈ ಒಂದು ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಕೂಡ ಜರುಗುತ್ತದೆ ಆದರೆ ಸ್ನೇಹಿತರೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಹೈದರಾಲಿ ಸಾವಿರದ ಏಳ್ನೂರ ಎಂಬತ್ತೆರಡರಲ್ಲಿ ಹೈದರಾಲಿ ಮರಣವನ್ನು ಹೊಂದುತ್ತಾನೆ ನೆಕ್ಸ್ಟ್ ಈ ಒಂದು ಯುದ್ಧವನ್ನು ಕಂಟಿನ್ಯೂ ಮಾಡಿದಂಥ ಟಿಪ್ಪು ಸುಲ್ತಾನ್ ರವರು ನೆಕ್ಸ್ಟ್ ಈ ಒಂದು ಎರಡನೇ ಆಂಗ್ಲೋ ಮೈಸೂರು ಯುದ್ಧವನ್ನು ಮಂಗಳೂರು ಒಪ್ಪಂದದಿಂದ ಕೊನೆಗೊಳಿಸುತ್ತಾರೆ ಅಂತಂದರೆ ಮಂಗಳೂರು ಒಪ್ಪಂದದಿಂದ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಕೂಡ ಕೊನೆಗೊಳ್ಳುತ್ತದೆ ನೆಕ್ಸ್ಟ್ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಯಾವಾಗ ಅಂತ ನೋಡೋದಾದ್ರೆ ಸಾವಿರದ ಏಳ್ನೂರ ತೊಂಬತ್ತರಿಂದ ಸಾವಿರದ ಏಳ್ನೂರ ತೊಂಬತ್ತೆರಡರವರೆಗೆ ನಡೆಯುತ್ತದೆ ನೆಕ್ಸ್ಟ್ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ತೊಂಬತ್ತರಿಂದ ತೊಂಬತ್ತೆರಡರವರೆಗೆ ನಡೆದರೆ ನೆಕ್ಸ್ಟ್ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಂದು ಜರುಗುತ್ತದೆ ಸ್ನೇಹಿತರೆ ಇದಿಷ್ಟು ಆಂಗ್ಲೋ ಮೈಸೂರು ಯುದ್ಧಕ್ಕೆ ಸಂಬಂಧಪಟ್ಟಂತ ಮಾಹಿತಿಯಾಗಿದ್ದು ಪ್ರಮುಖವಾಗಿ ಇಲ್ಲಿ ನಾವು ಮೈಸೂರಿನ ಹುಲಿ ಅಥವಾ ಮೈಸೂರಿನ ಹುಲಿ ಅಂತ ಯಾರನ್ನ ಕರೆಯಲಾಗುತ್ತದೆ ಅಂತಂದ್ರೆ ಟಿಪ್ಪು ಸುಲ್ತಾನ್ ಅವರನ್ನ ಮೈಸೂರಿನ ಹುಲಿ ಎಂದು ಕೂಡ ಕರೆಯಲಾಗುತ್ತದೆ ಮತ್ತು ಮೊದಲನೇ ಬಾರಿಗೆ ಅಂತಂದ್ರೆ ಸ್ನೇಹಿತರ ಪ್ರಮುಖವಾಗಿ ನಾವು ಗಮನಿಸಬಹುದು ಯುದ್ಧಗಳಲ್ಲಿ ಮೊದಲನೇದಾಗಿ ರಾಕೆಟ್ ಬಳಸಿದಂಥ ಬಳಸಿದಂತ ದೊರೆ ಯಾರು ಅಥವಾ ರಾಜ ಯಾರು ಅಂತ ಕೇಳಿದ್ರೆ ಟಿಪ್ಪು ಸುಲ್ತಾನ್ ಸರಿಯಾದಂತ ಉತ್ತರ ಕೂಡ ಆಗಿರುತ್ತದೆ ನೆಕ್ಸ್ಟ್ ಆರನೇ ಪ್ರಶ್ನೆಯ ಕಡೆಗೆ ಬರದಾದ್ರೆ ಬುದ್ಧನು ತನ್ನ ಮೊಟ್ಟ ಮೊದಲ ಧರ್ಮ ಪ್ರವಚನ ನಡೆಸಿದಂಥ ಸ್ಥಳ ಯಾವುದು ಬುದ್ಧನು ತನ್ನ ಮೊಟ್ಟ ಮೊದಲ ಧರ್ಮ ಪ್ರವಚನ ನಡೆಸಿದಂಥ ಸ್ಥಳ ಯಾವುದು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ ಸ್ನೇಹಿತರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸಾರಾನಾಥ ಆಪ್ಷನ್ ಬಿ ಸಾರಾನಾಥ ಸರಿಯಾದಂಥ ಉತ್ತರವಾಗಿರುತ್ತೆ ಸ್ನೇಹಿತರೆ ಇದು ಸಾರಾನಾಥ ಎಲ್ಲಿ ಕಾಣಬಹುದು ಅಂತಂದ್ರೆ ಉತ್ತರ ಪ್ರದೇಶದಲ್ಲಿರುವಂಥ ಒಂದು ಪ್ಲೇಸ್ ಆಗಿದೆ ಉತ್ತರ ಪ್ರದೇಶದಲ್ಲಿರುವಂಥ ಒಂದು ಪ್ಲೇಸ್ ಆಗಿದ್ದು ಪ್ರಮುಖವಾಗಿ ಬೌದ್ಧ ಧರ್ಮದ ಸ್ಥಾಪಕ ಗೌತಮ ಬುದ್ಧ ಅಥವಾ ಬುದ್ಧ ಅಂತಲೂ ಕೂಡ ಕರೆಯಲಾಗುತ್ತದೆ ಸ್ನೇಹಿತರೆ ಬುದ್ಧನ ಪ್ರಮುಖವಾಗಿ ಮೊದಲನೇ ಹೆಸರು ಅಂತಂದರೆ ಈತನ ಫಸ್ಟ್ ಹೆಸರು ಅಥವಾ ಮೊದಲನೇ ಹೆಸರು ಅಂತ ಕೇಳಲಾಗುತ್ತದೆ ಸಿದ್ಧಾರ್ಥ ಅಂತ ಇವನಿಗೆ ಮೊದಲ ಹೆಸರಿನಿಂದ ಕರೆಯಲಾಗುತ್ತಿತ್ತು ಇವರು ಜನಿಸಿದ್ದು ನೇಪಾಳದ ಲುಂಬಿನಿ ವನದಲ್ಲಿ ನೇಪಾಳದ ಲುಂಬಿನಿ ವನದಲ್ಲಿ ಇವರು ಜನಿಸ್ತಾರೆ ಇವರನ್ನು ಪ್ರಮುಖವಾಗಿ ಬೌದ್ಧ ಧರ್ಮದ ಸ್ಥಾಪಕ ಅಂತಲೂ ಕೂಡ ಕರೆಯಲಾಗುತ್ತದೆ ಸ್ನೇಹಿತರ ಪ್ರಮುಖವಾಗಿ ನಾನು ಬೌದ್ಧ ಧರ್ಮಗಳ ಬಗ್ಗೆನೇ ಸಪ್ರೇಟಾಗಿ ಕಂಪ್ಲೀಟಾಗಿ ಗೌತಮ ಬುದ್ಧ ಮತ್ತು ನೆಕ್ಸ್ಟ್ ಜೈನ ಧರ್ಮದ ಬಗ್ಗೆ ಮಹಾವೀರರ ಬಗ್ಗೆ ಎಷ್ಟು ಜನ ತೀರ್ಥಂಕರಿದ್ದಾರೆ ಅಷ್ಟು ಜನ ತೀರ್ಥಂಕರ ಬಗ್ಗೆ ಕಂಪ್ಲೀಟ್ ಆಗಿ ವಿಡಿಯೋವನ್ನು ಕೂಡ ಮಾಡಿದೀವಿ ಆ ಒಂದು ವಿಡಿಯೋ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇವೆ ವಿದ್ಯಾರ್ಥಿಗಳು ಆ ಒಂದು ವಿಡಿಯೋಸ್ ಗಳನ್ನು ಕೂಡ ನೋಡಿ ಎಕ್ಸಾಮ್ ಹಿತದೃಷ್ಟಿಯಿಂದ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಕೂಡ ತೆಗೆದಿದ್ದೀವಿ ಅಲ್ಲಿ ಮತ್ತು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ಕೂಡ ಇರುತ್ತದೆ ನೆಕ್ಸ್ಟ್ ಏಳನೇ ಪ್ರಶ್ನೆ ಕಡೆಗೆ ಬರೋದಾದರೆ ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪನೆಯಾದಂಥ ವರ್ಷ ಯಾವುದು ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆಯಾದಂಥ ವರ್ಷ ಯಾವುದು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ ಸ್ನೇಹಿತರೆ ಸರಿಯಾದಂತ ಉತ್ತರ ಆಪ್ಷನ್ ಸಿ ಸಾವಿರದ ಒಂಬೈನೂರ ಹದಿನೈದು ಆಪ್ಷನ್ ಸಿ ಸಾವಿರದ ಒಂಬೈನೂರ ಹದಿನೈದರಂದು ಕನ್ನಡ ಸಾಹಿತ್ಯ ಪರಿಷತ್ತನ್ನು ಕೂಡ ಸ್ಥಾಪನೆ ಮಾಡಲಾಗಿರುತ್ತೆ ಸ್ನೇಹಿತರೆ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಹೆಸರು ಏನು ಇತ್ತು ಅಂತಂದ್ರೆ ಕರ್ನಾಟಕ ಸಾಹಿತ್ಯ ಪರಿಷತ್ತು ಅಂತ ಇತ್ತು ನಂತರ ಇದನ್ನ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಂತಲೂ ಕೂಡ ಕರೆಯಲಾಯಿತು ಅಂತಂದ್ರೆ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಮರು ನಾಮಕರಣ ಮಾಡಿ ಕನ್ನಡ ಸಾಹಿತ್ಯ ಪರಿಷತ್ ಎಂದು ಹೆಸರಿಡಲಾಯಿತು ಇದರ ಒಂದು ಕೇಂದ್ರ ಕಚೇರಿಯನ್ನು ನಮ್ಮ ಬೆಂಗಳೂರಿನಲ್ಲಿ ನಾವು ಕಾಣಬಹುದಾಗಿರುತ್ತದೆ ಇದರ ಒಂದು ಧ್ಯೇಯ ವಾಕ್ಯ ಏನು ಅಂತಂದರೆ ಮನುಷ್ಯ ಜಾತಿ ತಾನೆಂ ಒಲೆಂ ಅನ್ನೋವಂಥದ್ದು ಇದರ ಒಂದು ಪ್ರಮುಖವಾದಂಥ ಒಂದು ಧ್ಯೇಯ ವಾಕ್ಯ ಕೂಡ ಆಗಿದ್ದು ಪ್ರಸ್ತುತ ನಾವು ಗಮನಿಸಬಹುದು ಇದರ ಒಂದು ಎಂಬತ್ತಾರನೇ ಎಂಬತ್ತಾರನೇ ಸಾಹಿತ್ಯ ಸಮ್ಮೇಳನ ಅಂತಂದ್ರೆ ಎಂಬತ್ತಾರನೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಸಮ್ಮೇಳನವನ್ನ ಎಂಬತ್ತಾರನೇ ಸಾಹಿತ್ಯ ಸಮ್ಮೇಳನವನ್ನ ಹಾವೇರಿಯಲ್ಲಿ ಆಚರಿಸಲಾಯಿತು ಹಾವೇರಿಯಲ್ಲಿ ಆಚರಿಸಲಾಯಿತು ಇದರ ಒಂದು ಅಧ್ಯಕ್ಷತೆಯನ್ನು ಯಾರು ವಹಿಸಿಕೊಂಡಿದ್ದರು ಅಂತಂದ್ರೆ ಡಾಕ್ಟರ್ ದೊಡ್ಡ ರಂಗೇಗೌಡರು ಡಾಕ್ಟರ್ ದೊಡ್ಡ ರಂಗೇಗೌಡರು ಇದರ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ರೆ ನೆಕ್ಸ್ಟ್ ಎಂಬತ್ತೇಳನೇದು ಎಂಬತ್ತೇಳನೇದು ಎಲ್ಲಿ ನಡೆಯುತ್ತದೆ ಅಂತಂದ್ರೆ ಮಂಡ್ಯದಲ್ಲಿ ನಡೆಯುತ್ತದೆ ಎಂಬತ್ತೇಳನೇದು ಎಲ್ಲಿ ನಡೆಯುತ್ತದೆ ಅಂತಂದ್ರೆ ಮಂಡ್ಯದಲ್ಲಿ ನಡೆಸಲು ಚಿಂತನೆಯನ್ನ ಮಾಡಲಾಗಿದೆ ನೆಕ್ಸ್ಟ್ ಎಂಟನೆಯ ಪ್ರಶ್ನೆ ಕಡೆಗೆ ಬರದಾದ್ರೆ ನವರಾತ್ರಿ ಹಬ್ಬದ ಆಚರಣೆಯನ್ನು ಪ್ರಾರಂಭಿಸಿದಂತ ಮೈಸೂರಿನ ಅರಸ ಯಾರು ಸ್ನೇಹಿತರೆ ನವರಾತ್ರಿ ಹಬ್ಬವನ್ನ ಅಥವಾ ನವರಾತ್ರಿ ಆಚರಣೆಯನ್ನು ತಂದಂಥ ಮೈಸೂರಿನ ಅರಸ ಯಾರು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿದೆ ಇದು ತುಂಬ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಆಗಿರುತ್ತೆ ಸ್ನೇಹಿತರೆ ಈ ಒಂದು ಆಚರಣೆಯನ್ನು ತಂದವರು ಯಾರು ಅಂತಂದ್ರೆ ಆಪ್ಷನ್ ಎ ರಾಜ ಒಡೆಯರ್ ಸ್ನೇಹಿತರ ಆಪ್ಷನ್ ಎ ರಾಜ ಒಡೆಯರ್ ಸರಿಯಾದಂಥ ಉತ್ತರವಾಗಿರುತ್ತೆ ಸ್ನೇಹಿತರೆ ನವರಾತ್ರಿ ಹಬ್ಬ ಅಥವಾ ನವರಾತ್ರಿ ಉತ್ಸವ ಅಂತ ಏನು ಅಂತ ನಾವು ನೋಡ್ತೀವಿ ಅಂತಂದರೆ ಇದು ದಸರಾ ಆಗಿರುತ್ತದೆ ಸ್ನೇಹಿತರೆ ಪ್ರಮುಖವಾಗಿ ನಾವು ಗನ ಗಮನಿಸಬಹುದು ಎರಡು ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಈ ಒಂದು ದಸರಾ ಉತ್ಸವವನ್ನು ಆರಂಭಿಸಿದವರು ಅಥವಾ ಉದ್ಘಾಟನೆ ಮಾಡಿದವರು ಯಾರು ಅಂತಂದ್ರೆ ನಾದ ಬ್ರಹ್ಮ ಹಂಸಲೇಖ ಅವರು ಆಗಿರುತ್ತಾರೆ ಈ ಒಂದು ದಸರಾ ಉತ್ಸವದಲ್ಲಿ ಅಂಬಾರಿಯನ್ನ ಹೊತ್ತಂತ ಆನೆಯ ಹೆಸರು ಏನು ಅಂತ ಕೇಳಿದ್ರೆ ಅಭಿಮನ್ಯು ಆಗಿರುತ್ತೆ ಅಭಿಮನ್ಯು ಪ್ರಸ್ತುತ ನಾಲ್ಕನೇ ಬಾರಿ ಈ ಒಂದು ಅಂಬಾರಿಯನ್ನ ಹೊತ್ತಿರುವಂಥ ಒಂದು ಆನೆ ಕೂಡ ಆಗಿರುತ್ತದೆ ಸ್ನೇಹಿತರೆ ಇದರಲ್ಲಿ ನೀವು ಗಮನಿಸಬಹುದು ಮೊಟ್ಟ ಮೊದಲನೆಯದಾಗಿ ಇದರಲ್ಲಿ ದಸರಾ ಉತ್ಸವಗಳಲ್ಲಿ ಸ್ತಬ್ಧ ಚಿತ್ರಗಳನ್ನು ಕೂಡ ಶೋಗೆ ನೀಡಲಾಗುತ್ತದೆ ಈ ಒಂದು ಸ್ತಬ್ಧ ಚಿತ್ರಗಳು ಪ್ರತಿಯೊಂದು ಜಿಲ್ಲೆಯಿಂದ ಕೂಡ ಬರುತ್ತದೆ ಇದರಲ್ಲಿ ಪ್ರಥಮ ಸ್ಥಾನವನ್ನು ಅಲಂಕರಿಸಿದಂಥ ಒಂದು ಸ್ತಬ್ಧ ಚಿತ್ರ ಯಾವುದು ಅಂತಂದ್ರೆ ಧಾರವಾಡ ಪೇಡ ಧಾರವಾಡ ಪೇಡ ಈ ಒಂದು ದಸರಾ ಉತ್ಸವದಲ್ಲಿ ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿರುವಂಥ ಒಂದು ಸ್ತಬ್ಧ ಚಿತ್ರ ಕೂಡ ಆಗಿರುತ್ತೆ ಎರಡು ಸಾವಿರದ ಸಾಲಿನಲ್ಲಿ ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ಕಡೆಗೆ ಬರದಾದ್ರೆ ಬ್ರಿಟಿಷರ ವಿರುದ್ಧ ಬಿರ್ಸಾನ ಮುಂದಾಳತ್ವದಲ್ಲಿ ನಡೆಸಿದಂಥ ದಂಗೆ ಯಾವುದು ಸ್ನೇಹಿತರೆ ಬ್ರಿಟಿಷರ ವಿರುದ್ಧ ಬಿರ್ಸಾನ ಮುಂದಾಳತ್ವದಲ್ಲಿ ನಡೆಸಿದಂಥ ದಂಗೆ ಯಾವುದು ಅಂತ ಇಲ್ಲಿ ಪ್ರಶ್ನೆಯನ್ನು ಕೂಡ ಕೇಳಲಾಗಿದೆ ಸ್ನೇಹಿತರೆ ಸರಿಯಾದಂತ ಉತ್ತರ ಆಪ್ಷನ್ ಬಿ ಮುಂಡ ದಂಗೆ ಸ್ನೇಹಿತರ ಆಪ್ಷನ್ ಬಿ ಮುಂಡ ದಂಗೆಯನ್ನ ಬಿರ್ಸಾನ ಮುಂದಾಳತ್ವದಲ್ಲಿ ನಡೆಸಿದಂತ ಒಂದು ಬ್ರಿಟಿಷರ ವಿರುದ್ಧ ನಡೆಸಿದಂತ ಒಂದು ದಂಗೆ ಕೂಡ ಇದಾಗಿರುತ್ತೆ ಮುಂಡ ದಂಗೆ ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ಆಯಿತು ಈಗ ಹತ್ತನೇ ಪ್ರಶ್ನೆ ಹರ್ಷವರ್ಧನನ ಮೊದಲ ರಾಜಧಾನಿ ಯಾವುದು ಹರ್ಷವರ್ಧನನ ಮೊದಲ ರಾಜಧಾನಿ ಯಾವುದು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ ಸ್ನೇಹಿತರೆ ಸರಿಯಾದಂತ ಉತ್ತರ ಆಪ್ಷನ್ ಎ ಥಾಣೇಶ್ವರ ಆಪ್ಷನ್ ಎ ಥಾಣೇಶ್ವರ ಹರ್ಷವರ್ಧನನ ಮೊದಲ ರಾಜಧಾನಿ ಕೂಡ ಆಗಿರುತ್ತದೆ ಸ್ನೇಹಿತರೆ ಹರ್ಷವರ್ಧನನ ಮೊದಲ ರಾಜಧಾನಿ ಅಂತ ಕೇಳಿದ್ರೆ ಥಾನೇಶ್ವರ ಆಪ್ಷನ್ ಎ ಸರಿಯಾದಂತ ಉತ್ತರವಾಗಿರುತ್ತೆ ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ ರಾಸ್ ಬಿಹಾರಿ ಬೋಸ್ ಅಧ್ಯಕ್ಷತೆ ವಹಿಸಿದಂಥ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೆದಂಥ ಸ್ಥಳ ಯಾವುದು ಸ್ನೇಹಿತರೆ ರಾಸ್ ಬಿಹಾರಿ ಬೋಸ್ ರವರು ಅಧ್ಯಕ್ಷತೆ ವಹಿಸಿದಂಥ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೆದಂಥ ಸ್ಥಳ ಯಾವುದು ಅಂತ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಸೂರತ್ ಆಪ್ಷನ್ ಡಿ ಸೂರತ್ನಲ್ಲಿ ಅವರು ರಾಸ್ ಬಿಹಾರಿ ಬೋಸ್ ಅಧ್ಯಕ್ಷತೆ ವಹಿಸಿದಂಥ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಒಂದು ಅಧಿವೇಶನದ ಸ್ಥಳ ಆಗಿದ್ದು ಎಷ್ಟರಲ್ಲಿ ಅಂತ ನೋಡಿದ್ರೆ ಸಾವಿರದ ಒಂಬೈನೂರ ಏಳರಲ್ಲಿ ಸಾವಿರದ ಒಂಬೈನೂರ ಏಳರಲ್ಲಿ ನಡೆದಿರುತ್ತದೆ ಈ ಒಂದು ಸಾವಿರದ ಒಂಬೈನೂರ ಏಳರಲ್ಲಿ ನಡೆದಂಥ ಸೂರತ್ನ ಕಾಂಗ್ರೆಸ್ ಅಧಿವೇಶನದಲ್ಲಿ ಕಾಂಗ್ರೆಸ್ ಇಬ್ಬಾಗವಾದಂಥ ಒಂದು ಕಾಂಗ್ರೆಸ್ನ ಅಧಿವೇಶನ ಕೂಡ ಇದಾಗಿರುತ್ತೆ ಈ ಪ್ರಶ್ನೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಯಾವ ಒಂದು ಕಾಂಗ್ರೆಸ್ ಅಧಿವೇಶನದಲ್ಲಿ ಕಾಂಗ್ರೆಸ್ ಇಬ್ಬಾಗವಾಯಿತು ಅಂತ ಪ್ರಶ್ನೆ ಏನಾದರೂ ಬಂತು ಅಂತಂದ್ರೆ ಸಾವಿರದ ಒಂಬೈನೂರ ಏಳರ ಸೂರತ್ ಅಧಿವೇಶನ ಅಥವಾ ರಾಸ್ ಬಿಹಾರಿ ಬೋಸ್ ಅಧ್ಯಕ್ಷತೆ ವಹಿಸಿದಂತ ಕಾಂಗ್ರೆಸ್ ಅಧಿವೇಶನ ಅಂತ ನೀವು ಟಿಕ್ ಹಾಕ್ಬೇಕಾಗಿರುತ್ತೆ ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಜವಾಹರ್ ನೆಹರು ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಲಾಹೋರ್ ಕಾಂಗ್ರೆಸ್ ಅಧಿವೇಶನ ಇದಕ್ಕಾಗಿ ಬ್ರಿಟಿಷ್ ಸರ್ಕಾರವು ಒತ್ತಾಯಿಸಿತು ಸ್ನೇಹಿತರೆ ಜವಾಹರ್ಲಾಲ್ ನೆಹರು ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಇದಕ್ಕಾಗಿ ಬ್ರಿಟಿಷ್ ಸರ್ಕಾರವನ್ನು ಒತ್ತಾಯಿಸಲಾಯಿತು ಅಂತ ಪ್ರಶ್ನೆ ಕೇಳಲಾಗಿದೆ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಪೂರ್ಣ ಸ್ವರಾಜ್ ಆಪ್ಷನ್ ಎ ಪೂರ್ಣ ಸ್ವರಾಜ್ಗಾಗಿ ಒತ್ತಾವನೆ ಒತ್ತಾವರೆ ಮಾಡಲಾಗಿರುತ್ತೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಪೂರ್ಣ ಸ್ವರಾಜನ್ನು ಘೋಷಣೆ ಕೂಡ ಮಾಡಲಾಗುತ್ತದೆ ಪೂರ್ಣ ಸ್ವರಾಜ್ ಕಂಪ್ಲೀಟ್ ಆಗಿ ಘೋಷಣೆ ಆಗಿದ್ದು ಸಾವಿರದ ಒಂಬೈನೂರ ಮೂವತ್ತು ಜನವರಿ ಮೂವತ್ತರಂದು ಪೂರ್ಣ ಸ್ವರಾಜ್ ಘೋಷಣೆ ಕೂಡ ಆಗಿರುತ್ತೆ ಆದರೆ ಈ ಒಂದು ಪೂರ್ಣ ಸ್ವರಾಜ್ ಘೋಷಣೆ ಮಾಡಿದಂತ ಒಂದು ಕಾಂಗ್ರೆಸ್ನ ಅಧಿವೇಶನ ಯಾವುದು ಅಂತಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಸರಿಯಾದಂಥ ಉತ್ತರ ಕೂಡ ಆಗಿರುತ್ತೆ ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ ಜಾತಿ ವ್ಯವಸ್ಥೆಯ ಉಗಮದ ಬಗ್ಗೆ ಯಾವ ವೇದಗಳಲ್ಲಿ ಉಲ್ಲೇಖವಿದೆ ಅಥವಾ ಯಾವ ಒಂದು ವೇದಗಳಲ್ಲಿ ತಿಳಿಸಲಾಗಿದೆ ಅಂತ ಪ್ರಶ್ನೆ ಕೂಡ ಆಗಿದೆ ಜಾತಿ ಉಗಮದ ಬಗ್ಗೆ ತಿಳಿಸುವಂತ ವೇದ ಯಾವುದು ಅಂತ ನೋಡೋದಾದ್ರೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಋಗ್ವೇದ ಆಪ್ಷನ್ ಎ ಋಗ್ವೇದದಲ್ಲಿ ಜಾತಿ ವ್ಯವಸ್ಥೆಯ ಬಗ್ಗೆ ತಿಳಿಸಲಾಗುತ್ತದೆ ಸ್ನೇಹಿತರೆ ಪ್ರಮುಖವಾಗಿ ನಾವು ವೇದಗಳಲ್ಲಿ ನಾಲ್ಕು ವೇದಗಳನ್ನು ಕೂಡ ಕಾಣಬಹುದು ಋಗ್ವೇದ ಸಮಯದ ಯಜುರ್ವೇದ ಮತ್ತು ಅಥರ್ವರ್ಣ ವೇದ ಎಂಬುವಂಥ ನಾಲ್ಕು ವೇದಗಳನ್ನು ಕೂಡ ಕಾಣಬಹುದು ಮೊದಲನೇದಾಗಿ ಋಗ್ವೇದವನ್ನು ನೋಡೋದಾದರೆ ಇದು ಅತ್ಯಂತ ಹಳೆಯದಾದಂಥ ಒಂದು ವೇದ ಕೂಡ ಆಗಿದ್ದು ಇದರಲ್ಲಿ ದೇವಾನು ದೇವತೆಗಳ ಬಗ್ಗೆ ತಿಳಿಸಲಾಗುತ್ತದೆ ಅಥವಾ ಗಾಯತ್ರಿ ಮಂತ್ರದ ಬಗ್ಗೆ ಇದರಲ್ಲಿ ಮಾಹಿತಿಯನ್ನು ನೀಡಲಾಗುತ್ತದೆ ನೆಕ್ಸ್ಟ್ ಸಾಮವೇದ ಸಾಮವೇದ ಇದು ಸಂಗೀತದ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ ಸಾಮವೇದ ಇದು ಸಂಗೀತದ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ ನೆಕ್ಸ್ಟ್ ಯಜುರ್ವೇದ ಯಜ್ಞ ಯಾಗಾದಿಗಳ ಬಗ್ಗೆ ಮಾಹಿತಿಯನ್ನ ನೀಡುತ್ತದೆ ಯಜ್ಞ ಯಾಗಾದಿಗಳು ನೆಕ್ಸ್ಟ್ ಅಥರ್ವರ್ಣ ವೇದ ಇದು ಮಾಟ ಮಂತ್ರದ ಬಗ್ಗೆ ಮಾಹಿತಿಯನ್ನ ನೀಡುತ್ತದೆ ಒಟ್ಟು ಈ ಒಂದು ನಾಲ್ಕು ವೇದಗಳಲ್ಲಿ ನಾವು ಪ್ರಮುಖವಾಗಿ ಮೊಟ್ಟ ಮೊದಲನೇ ಅಥವಾ ಅತಿ ಪ್ರಾಚೀನ ವೇದ ಯಾವುದು ಅಂತ ನೋಡಿದ್ರೆ ಋಗ್ವೇದ ಸರಿಯಾದಂತಹ ಉತ್ತರ ಕೂಡ ಆಗಿರುತ್ತದೆ ನೆಕ್ಸ್ಟ್ ಹದಿನಾಲ್ಕನೆಯ ಪ್ರಶ್ನೆ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಮುಂಡರಗಿಯಲ್ಲಿ ಬ್ರಿಟಿಷರ ವಿರುದ್ಧ ನಡೆದಂಥ ಸಶಸ್ತ್ರ ದಂಗೆಯ ಮುಂದಾಳತ್ವವನ್ನು ವಹಿಸಿದವರು ಯಾರು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಮುಂಡರಗಿಯಲ್ಲಿ ಬ್ರಿಟಿಷರ ವಿರುದ್ಧ ನಡೆದಂಥ ಸಶಸ್ತ್ರ ದಂಗೆಯ ಮುಂದಾಳತ್ವವನ್ನು ವಹಿಸಿದವರು ಯಾರು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಮುಂಡರಗಿಯ ಭೀಮ್ರಾವ್ ಆಪ್ಷನ್ ಡಿ ಮುಂಡರಗಿಯ ಭೀಮ್ರಾವ್ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತೆ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ನಡೆದಂಥ ಈ ಒಂದು ದಂಗೆಯನ್ನ ಬ್ರಿಟಿಷರ ವಿರುದ್ಧ ನಡೆದಂಥ ಮೊಟ್ಟ ಮೊದಲ ದಂಗೆ ಕೂಡ ಆಗಿರುತ್ತದೆ ಅಥವಾ ಈ ಒಂದು ಬ್ರಿಟಿಷರ ವಿರುದ್ಧ ನಡೆದಂಥ ಮೊದಲ ದಂಗೆ ಏನಾದರೂ ಯಾವುದು ಅಂತ ಕೇಳಿದ್ರು ಕೂಡ ನೀವು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ನಡೆದಂತ ಮೊಟ್ಟ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಅಂತಲೂ ಕೂಡ ಇದನ್ನ ಕರೆಯಲಾಗುತ್ತದೆ ಆಪ್ಷನ್ ಡಿ ಭೀಮರಾವ್ ಸರಿಯಾದಂತ ಉತ್ತರವಾಗಿದೆ ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ ಕಾರ್ಗಿಲ್ ಯುದ್ಧವು ಯಾವ ದೇಶಗಳ ನಡುವೆ ನಡೆಯಿತು ಕಾರ್ಗಿಲ್ ಯುದ್ಧವು ಯಾವ ದೇಶಗಳ ನಡುವೆ ನಡೆಯಿತು ಅಂತ ಪ್ರಶ್ನೆ ಆಗಿದೆ ಸ್ನೇಹಿತರೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಭಾರತ ಮತ್ತು ಪಾಕಿಸ್ತಾನ ಆಪ್ಷನ್ ಎ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಈ ಒಂದು ಕಾರ್ಗಿಲ್ ಯುದ್ಧ ಕೂಡ ನಡೆದಿರುತ್ತದೆ ಈ ಒಂದು ಕಾರ್ಗಿಲ್ ಯುದ್ಧ ಯಾವಾಗ ಕೊನೆಗೊಳ್ಳಿತ್ತು ಅಥವಾ ನಮ್ಮ ಭಾರತ ಜಯಿಸಿದ್ದು ಯಾವಾಗ ಅಂತಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜುಲೈ ಇಪ್ಪತ್ತಾರರಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜುಲೈ ಇಪ್ಪತ್ತಾರರಂದು ನಮ್ಮ ಭಾರತ ಜಯಿಸಿರುತ್ತದೆ ಹಾಗಾಗಿ ಜುಲೈ ಇಪ್ಪತ್ತಾರರಂದು ಕಾರ್ಗಿಲ್ ವಿಜಯ್ ದಿವಸ್ ಅಂತಲೂ ಕೂಡ ಆಚರಣೆ ಮಾಡಲಾಗುತ್ತದೆ ಈ ಒಂದು ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಸಂದರ್ಭದಲ್ಲಿ ನಮ್ಮ ಭಾರತದ ಪ್ರಧಾನಮಂತ್ರಿ ಯಾರಾಗಿದ್ದರು ಅಂತ ನೋಡಿದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅಟಲ್ ಬಿಹಾರಿ ವಾಜಪೇಯಿ ಅವರು ನಮ್ಮ ಭಾರತದ ಪ್ರಧಾನಮಂತ್ರಿಯಾಗಿ ಕಾರ್ಯವನ್ನು ಕೂಡ ನಿರ್ವಹಿಸ್ತಾ ಇರ್ತಾರೆ ಸ್ನೇಹಿತರೆ ನಾವು ಪ್ರಮುಖವಾಗಿ ಗಮನಿಸಬಹುದು ಇನ್ನೊಂದು ಪ್ರಶ್ನೆ ನಿಮಗೆ ಕೇಳಲಾಗುತ್ತದೆ ಶಿಮ್ಲಾ ಒಪ್ಪಂದ ಶಿಮ್ಲಾ ಒಪ್ಪಂದ ಯಾವ ದೇಶಗಳ ನಡುವೆ ನಡೆಯಿತು ಅಂತ ಪ್ರಶ್ನೆ ಕೇಳಲಾಗುತ್ತೆ ಅದಕ್ಕೂ ಅಷ್ಟೇ ನೀವು ಭಾರತ ಮತ್ತು ಪಾಕಿಸ್ತಾನ ಸರಿಯಾಗಿರುತ್ತೆ ಎಷ್ಟರಲ್ಲಿ ಅಂತಂದರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಶಿಮ್ಲಾ ಒಪ್ಪಂದವು ಕೂಡ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಒಪ್ಪಂದವನ್ನ ಮಾಡಿಕೊಂಡಿರುತ್ತಾರೆ ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಮಹಾತ್ಮ ಗಾಂಧೀಜಿಯವರು ಯಾವ ವರ್ಷ ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಮರಳಿದರು ಸ್ನೇಹಿತರೆ ಇದು ಅಷ್ಟೇ ತುಂಬ ಮೋಸ್ಟ್ ರಿಪೀಟೆಡ್ ಪ್ರಶ್ನೆ ಆಗಿದೆ ಭಾರತಕ್ಕೆ ದಕ್ಷಿಣ ಆಫ್ರಿಕಾದಿಂದ ಯಾವಾಗ ಬಂದರು ಅಂತಾರೆ ನಮ್ಮ ಭಾರತಕ್ಕೆ ಮರಳಿ ಬಂದರು ಅಂತ ಪ್ರಶ್ನೆ ಆಗಿರುತ್ತೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಸಾವಿರದ ಒಂಬೈನೂರ ಹದಿನೈದು ಆಪ್ಷನ್ ಡಿ ಸಾವಿರದ ಒಂಬೈನೂರ ಹದಿನೈದರಂದು ಜನವರಿ ಎಷ್ಟನೇ ತಾರೀಕು ಅಂತಂದ್ರೆ ಜನವರಿ ಒಂಬತ್ತನೇ ತಾರೀಕು ಜನವರಿ ಒಂಬನೇ ಒಂಬತ್ತನೇ ತಾರೀಕು ಸಾವಿರದ ಒಂಬೈನೂರ ಹದಿನೈದರಂದು ಗಾಂಧೀಜಿಯವರು ಮರಳಿ ನಮ್ಮ ಭಾರತಕ್ಕೆ ಬರ್ತಾರೆ ಆ ಒಂದು ದಿವಸವನ್ನ ಏನೆಂದು ಕರೆಯಲಾಗುತ್ತದೆ ಅಂತಂದ್ರೆ ಪ್ರವಾಸಿ ಭಾರತೀಯ ದಿವಸ ಎಂದು ಆಚರಣೆ ಮಾಡಲಾಗುತ್ತದೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಗಾಂಧೀಜಿಯವರು ಜನವರಿ ಒಂಬತ್ತರಂದು ನಮ್ಮ ಭಾರತಕ್ಕೆ ಬಂದಂತಹ ಸಂದರ್ಭದಲ್ಲಿ ಈ ಒಂದು ಜನವರಿ ಒಂಬತ್ತರನ್ನ ಏನೆಂದು ಕರೆಯಲಾಗುತ್ತದೆ ಅಂತಂದ್ರೆ ಪ್ರವಾಸಿ ಭಾರತೀಯ ದಿವಸ ಎಂದು ಆಚರಣೆಯನ್ನ ಮಾಡಲಾಗುತ್ತದೆ ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ ಕಡೆಗೆ ಬರದಾದ್ರೆ ಕರ್ನಾಟಕದಲ್ಲಿ ಸ್ವಾತಂತ್ರ್ಯವನ್ನ ಘೋಷಿಸಿಕೊಂಡಂತ ಮೊದಲ ಹಳ್ಳಿ ಯಾವುದು ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಸ್ವಾತಂತ್ರ್ಯವನ್ನ ಘೋಷಿಸಿಕೊಂಡಂತ ಹಳ್ಳಿ ಯಾವುದು ಅಂತ ಪ್ರಶ್ನೆಯನ್ನ ತುಂಬಾ ಎಕ್ಸಾಮ್ಸ್ಗಳಲ್ಲಿ ಕೇಳಲಾಗಿದೆ ಸ್ನೇಹಿತರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಈಸೂರು ಸ್ನೇಹಿತರ ಆಪ್ಷನ್ ಬಿ ಈಸೂರು ಸಾವಿರದ ಎಂಟುನೂರ ನಲವತ್ತೆರಡರಲ್ಲಿ ಮೊಟ್ಟ ಮೊದಲನೇ ಒಂದು ಹಳ್ಳಿ ಕೂಡ ಇದಾಗಿದ್ದು ಇದು ಸ್ವಾತಂತ್ರ್ಯವನ್ನ ಘೋಷಿಸಿಕೊಂಡಿರುವಂಥ ಮೊದಲ ಹಳ್ಳಿಯಾಗಿರುತ್ತೆ ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡು ಬರುತ್ತದೆ ಸ್ನೇಹಿತರೆ ಪ್ರಮುಖವಾಗಿ ನಾವು ಇಲ್ಲಿ ಗಮನಿಸಬಹುದಾದಂಥ ಮತ್ತೊಂದು ಪಾಯಿಂಟ್ ಏನು ಅಂತಂದ್ರೆ ವಿದುರಾಶ್ವತ ವಿದುರಾಶ್ವತ ಇದನ್ನ ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದು ಕರೆಯಲಾಗುತ್ತದೆ ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಾಣಸಿಗುತ್ತದೆ ಇದು ಕರ್ನಾಟಕದ ಜಲಿಯನ್ ವಾಲಾಬಾಗ್ ದುರಂತ ನಡೆದಂಥ ವರ್ಷ ಸಾವಿರದ ಒಂಬೈನೂರ ಮೂವತ್ತೆಂಟು ಸರಿಯಾದಂಥ ವರ್ಷ ಇಸ್ವಿ ಕೂಡ ಆಗಿರುತ್ತದೆ ನೀವು ಇನ್ನು ಕೂಡ ಗಮನಿಸಬಹುದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಇಷ್ಟರಲ್ಲಿ ನಡೆಯಿತು ಅಂತಂದ್ರೆ ಹದಿಮೂರು ನಾಲ್ಕು ಸಾವಿರದ ಒಂಬೈನೂರ ಹತ್ತೊಂಬತ್ತು ಹದಿಮೂರು ನಾಲ್ಕು ಹತ್ತೊಂಬತ್ತರಂದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದಿರುತ್ತೆ ಈ ಒಂದು ಇಸ್ವಿನೂ ಕೂಡ ತುಂಬಾ ಇಂಪಾರ್ಟೆಂಟ್ ಕೂಡ ಆಗಿರುತ್ತೆ ಇದರ ಬಗ್ಗೆನು ಕೂಡ ನೀವು ಕಂಪ್ಲೀಟ್ ಆಗಿ ಜ್ಞಾಪನದಲ್ಲಿ ಇಟ್ಕೋಬೇಕು ಈ ಒಂದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ಕಾರಣರಾದಂಥವ್ರು ಯಾರು ಅಂತಂದ್ರೆ ಜನರಲ್ ಡಯರ್ ಜನರಲ್ ಡಯರ್ ಸರಿಯಾದಂತಹ ಉತ್ತರವಾಗಿದೆ ಈ ಒಂದು ಪ್ರಶ್ನೆಗಳನ್ನು ಕೂಡ ಎರಡರಿಂದ ಮೂರು ಬಾರಿ ರಿಪೀಟೆಡ್ ಆಗಿರುವಂತ ಪ್ರಶ್ನೆ ಕೂಡ ಆಗಿರುತ್ತೆ ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ ಕಡೆಗೆ ಬರದಾದ್ರೆ ಮಹಾತ್ಮ ಗಾಂಧೀಜಿ ಅವರ ಅಧ್ಯಕ್ಷತೆ ವಹಿಸಿದಂಥ ಏಕೈಕ ಕಾಂಗ್ರೆಸ್ ಅಧಿವೇಶನ ಯಾವುದು ಮಹಾತ್ಮ ಗಾಂಧೀಜಿಯವರು ಯಾವ ಒಂದು ಏಕೈಕ ಕಾಂಗ್ರೆಸ್ನ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ ಸ್ನೇಹಿತರೆ ಸರಿಯಾದಂತ ಉತ್ತರ ಆಪ್ಷನ್ ಡಿ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಆಪ್ಷನ್ ಡಿ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಡೆದಂತ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಗಾಂಧೀಜಿಯವರು ವಹಿಸಿಕೊಂಡಿದ್ರು ಅವರ ಒಂದು ತಮ್ಮ ವೃತ್ತಿ ಜೀವನದಲ್ಲೇ ಏಕೈಕ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದು ಅದು ನಮ್ಮ ಕರ್ನಾಟಕದ ಬೆಳಗಾವಿಯ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಡೆದಂಥ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಅಂತನೂ ಕೂಡ ತಿಳಿಸಲಾಗಿರುತ್ತೆ ಹಾಗಾಗಿ ಆಪ್ಷನ್ ಡಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತೆ ನೆಕ್ಸ್ಟ್ ಹತ್ತೊಂಬತ್ತನೆಯ ಪ್ರಶ್ನೆ ಬೆಂಗಳೂರು ನಗರದ ನಿರ್ಮಾಪಕರು ಯಾರು ಬೆಂಗಳೂರು ನಗರದ ನಿರ್ಮಾಪಕರು ಯಾರು ಅಂತ ಈ ಒಂದು ಪ್ರಶ್ನೆಯನ್ನು ಕೂಡ ನಿಮಗೆ ಅಷ್ಟೇ ಎಸ್ ಡಿ ಎಫ್ ಡಿ ಎ ಪಿ ಎಸ್ ಐ ಮತ್ತು ಪ್ರಮುಖವಾಗಿ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ಐದರಿಂದ ಆರು ಬಾರಿ ರಿಪೀಟ್ ಆಗ ಆಗಿದೆ ಸ್ನೇಹಿತರೆ ಐದರಿಂದ ಆರು ಬಾರಿ ರಿಪೀಟೆಡ್ ಆಗಿರುವಂಥ ಪ್ರಶ್ನೆ ಇದಾಗಿರುತ್ತೆ ಆದರೆ ಇದು ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಆಗಿದೆ ಬೆಂಗಳೂರು ನಗರದ ನಿರ್ಮಾಪಕರು ಯಾರು ಅಂತ ಪ್ರಶ್ನೆಯನ್ನು ಕೇಳಲಾಗಿದೆ ಸ್ನೇಹಿತರೆ ಬೆಂಗಳೂರು ನಗರದ ನಿರ್ಮಾಪಕರು ಆಪ್ಷನ್ ಕೆಂಪೇಗೌಡ ಒಂದು ಆಪ್ಷನ್ ಎ ಕೆಂಪೇಗೌಡ ಒಂದು ಇವರು ಬೆಂಗಳೂರು ನಗರದ ನಿರ್ಮಾಪಕರು ಕೂಡ ಆಗಿರುತ್ತಾರೆ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇಪ್ಪತ್ತನೇ ಪ್ರಶ್ನೆ ಕಡೆಗೆ ಬರದಾದ್ರೆ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯಾದಂಥ ವರ್ಷ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದಂಥ ವರ್ಷ ಯಾವುದು ಅಂತ ಯಾವ್ದೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರ ಈ ಒಂದು ಪ್ರಶ್ನೆಗೆ ಸರಿಯಾದಂತ ಉತ್ತರವನ್ನ ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕಾಗಿರುತ್ತೆ ಸ್ನೇಹಿತರೆ ನೀವೇನಾದರೂ ಪೊಲೀಸ್ ಕಾನ್ಸ್ಟೇಬಲ್ ಪಿ ಎಸ್ ಐ ಪಿ ಡಿ ಎಸ್ ಡಿ ಎಫ್ ಡಿ ಎ ಗ್ರಾಮ ಲೆಕ್ಕಗ ಸಿ ಟಿ ಐ ಮತ್ತು ಎಸ್ ಎಸ್ ಸಿ ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ರೆ ಆದಷ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಪ್ರತಿಯೊಂದು ಎಕ್ಸಾಮ್ಸಲ್ಲಿ ಮೋಸ್ಟ್ ರಿಪೀಟೆಡ್ ಪ್ರಶ್ನೆಗಳು ಮತ್ತು ಪ್ರತಿಯೊಂದು ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂಥ ಸಿಲೆಬಸ್ಗಳ ವೈಸ್ ನಿಮಗೆ ಪಾಠಗಳನ್ನು ಮಾಡ್ತಾ ಹೋಗ್ತಾ ಇರ್ತೀವಿ ಈ ಒಂದು ಎಕ್ಸಾಮ್ಸ್ಗಳಲ್ಲಿ ಅತಿ ಹೆಚ್ಚಿನ ಸ್ಕೋರ್ ಮಾಡುವಂಥ ಒಂದು ಸ್ಟ್ರಾಟರ್ಜಿಯನ್ನು ಕೂಡ ನಮ್ಮ ಚಾನಲ್ ಕಡೆಯಿಂದ ತಿಳಿಸ್ತಾ ಹೋಗ್ತಾ ಇರ್ತೀವಿ ಹಾಗಾಗಿ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಇವತ್ತಿನ ಈ ಒಂದು ಕ್ಲಾಸ್ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊತಾ ಆದಷ್ಟು ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಕಲಿಕೆಗಾಗಿ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ ಸ್ನೇಹಿತರೆ ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇಯಲ್ಲಿ ಫೈವ್ ರುಪೀಸನ್ನು ಡೊನೇಟ್ ಮಾಡಿ ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು ಫೋನ್ ಪೇ ಅಥವಾ ಗೂಗಲ್ ಪೇಯಿಂದ ಫೈವ್ ರುಪೀಸನ್ನು ನಮಗೆ ಡೊನೇಟ್ ಮಾಡಿ